ಈ ಮಗು ಅವಳಿಗೆ ಗ್ರ್ಯಾಜುಯೇಷನ್ ಆಗಿದೆ, ಕಂಪ್ಯೂಟರ್ ಗೊತ್ತಿದೆ. ಇಂಥ ಮಗುವಿಗೆ ಏನಾದರೂ ಕೆಲಸ ಕೊಡಲಿಕ್ಕೂ ಬರ್ತದೆ. ನಿನ್ನ ಹೆಸರೇನು? ನಿನ್ನ ಹೆಸರು ಸುಪ್ರಿಯಾವಾ? ಇದು 90% ಅಂಗವಿಕಲತೆಗಿಂತ ಜಾಸ್ತಿ ಇದ್ದವರು ಹೀಗೆ ಇರ್ತಾರೆ. ಇವರಿಗೆ ಅಮ್ಮನ ಒಟ್ಟಿಗೆ ತುಂಬ ಅಟ್ಯಾಚ್ಮೆಂಟ್ ಆಗಿರ್ತದೆ. ಹೆಚ್ಚಿನ ಕಡೆಗಳಲ್ಲಿ ಅಮ್ಮ ಇರುವಾಗ ಅವರಿಗೆ ಏನು ಸಮಸ್ಯೆ ಇರುವುದಿಲ್ಲ. ಅವರಿಗೆ ಅಮ್ಮ ಅಥವಾ ಹಿರಿಯರು ಯಾರಾದರೂ ಹೋದರೆ ಸಮಸ್ಯೆ ಆಗ್ತದೆ. ಆವಾಗ ನೋಡಿಕೊಳ್ಳಿಕ್ಕೆ ಯಾರಾದರೂ ಇರಲೇಬೇಕಾಗ್ತದೆ. ನಿನ್ನ ಪದಾರ್ಥ ಮಗ? ಹಾಂ, ಅಮ್ಮ ಅಲ್ಪ ಅಲ್ಲ ಅದು ಅಮ್ಮ ಇರು. ಹಾಂ, ಅಲ್ಲಮ್ಮ ಆತ ಅವಳ ಅವಳ ಮಗ ಅವಳ ಅವಳು. ಅದೇ ಪೂರ ಗೊತ್ತಾಪುಂಡಡ ಅತ್ತೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ರವೀಂದ್ರನಾಥ್ ಶಾನ್ಭೋಗ್ರ ಮುಂದೆ ಇದ್ದೇನೆ. ಸೊ ಅವರು ಮಾನವ ಹಕ್ಕುಗಳ ಹೋರಾಟಗಾರರು. ಇವತ್ತೀಗ ಅವರ ಜೊತೆಗೆ ನಮ್ಮ ಉಡುಪಿ ಜಿಲ್ಲೆಯಲ್ಲೇ ಎಂಡೋಸಲ್ಫಾನ್ ಪೀಡಿತ ಪ್ರದೇಶಗಳಿಗೆ ಹೋಗಿ ಬಂದ್ವಿ. ಸೊ ನಮಗೇ ಗೊತ್ತಿಲ್ಲ ಈ ಭಾಗದಲ್ಲಿ ಎಂಡೋಸಲ್ಫಾನ್ ಯಾವ ರೀತಿಯಾಗಿ ದುರಂತಗಳನ್ನು ಸೃಷ್ಟಿಸಿದೆ ಅಂತ. ಸೊ ಅದಕ್ಕೆ ಒಂದು ಪರಿಹಾರಕ್ಕೋಸ್ಕರ ಅವರು ದಶಕಗಳಿಂದಲೇ ಹೋರಾಟ ಮಾಡ್ಕೊಂಡು ಬಂದಿದ್ರು, ಇನ್ನೂ ಸರ್ಕಾರದಿಂದ ಆಗಿಲ್ಲ. ಸೊ ಆ ಕಾರಣಕ್ಕೆ ಸ್ವತಃ ಅವರು ಜೊತೆಗೆ ಈಗಾಗಲೇ ಒಂದು ಹೊಸ ಬೆಳಕು ಆಶ್ರಮವನ್ನ ಮಾಡಿ 200ಕ್ಕೂ ಹೆಚ್ಚು ಅನಾಥರಿಗೆ ಆಶ್ರಯವನ್ನ ನೀಡ್ತಾ ಇರುವಂತಹ ತನುಲಾ ತರುಣ್ ಅವರ ಜೊತೆಗೆ ಸೇರಿಕೊಂಡು ಎಂಡೋಸಲ್ಫಾನ್ ಪೀಡಿತರಿಗೋಸ್ಕರನೇ ಒಂದು ಆಶ್ರಮದ ರೀತಿಯಲ್ಲಿ ಅಥವಾ ಒಂದು ಆಶ್ರಯ ತಾಣವನ್ನ ಮಾಡ್ತಾ ಇದ್ದಾರೆ. ನಾವು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೊಕ್ಕಡ ಭಾಗದಲ್ಲೆಲ್ಲ ಅಥವಾ ಕಾಸರಗೋಡು ಭಾಗದಲ್ಲೆಲ್ಲ ಈ ಎಂಡೋಸಲ್ಫಾನ್ ಇದೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಉಡುಪಿ ಜಿಲ್ಲೆಯಲ್ಲೂ ಇದೆ, ಕಾರ್ಕಳದ ಭಾಗದಲ್ಲೂ ಇದೆ ಎನ್ನುವಂಥದ್ದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ.
ಎಂಡೋಸಲ್ಫಾನ್ ಎಂಬುದು ಅಮೇರಿಕದ ಫಾರ್ಮಸ್ಯೂಟಿಕಲ್ ಕಂಪನಿಯೊಂದು, ಅದು 1960ರಲ್ಲಿ ಸಂಸ್ಕರಣೆ ಮಾಡಿ ಅದನ್ನು ಉತ್ಪಾದಿಸಿ ಅದು 20 ವರ್ಷಗಳ ಕಾಲ ಅದರದ್ದು ಪೇಟೆಂಟ್ ಇತ್ತು. ಪೇಟೆಂಟ್ ಮುಗಿದ ತಕ್ಷಣ ಭಾರತಕ್ಕೆ ಬಂತು. ತುಂಬ ಅಗ್ಗ ಅಂತ ಹೇಳಿ ನಮ್ಮ ಭಾರತ ಸರ್ಕಾರದವರು ಅದನ್ನು ತೆಗೆದುಕೊಂಡ್ರು. ಅಷ್ಟರಲ್ಲೇ ಅಮೇರಿಕದಲ್ಲೇ ಬ್ಯಾನ್ ಆದದ್ದು ಇಂಡಿಯಾದಲ್ಲಿ ಪ್ರಾರಂಭ ಮಾಡಿದರು. ಕೇವಲ ತರಕಾರಿ ಮಾತ್ರ ಅಲ್ಲ, ಎಲ್ಲ ಬೆಳೆಗಳಿಗೂ ಅದನ್ನೇ ಉಪಯೋಗಿಸುವುದು. ಭತ್ತಕ್ಕೆ ಯೂಸ್ ಮಾಡಿದ್ದಿದೆ, ಬಾಳೆ ಇದಕ್ಕೆ ಬೆಳೆಗೆ ಯೂಸ್ ಮಾಡಿದ್ದಿದೆ. ಅದೇ ಎಂಡೋಸಲ್ಫಾನನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಗೇರು ಅಭಿವೃದ್ಧಿ ನಿಗಮ ಅಂತೇಳಿ, ಕ್ಯಾಶು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ, ಅದು ಅವ್ರದ್ದು ಅಂಗಸಂಸ್ಥೆ, ಅದು ಸರ್ಕಾರಿ ಸಂಸ್ಥೆ. ಅಲ್ಲಿ ಅವರು ಅದನ್ನು ಪ್ರಾರಂಭ ಮಾಡಿ ಮೊದಲಾಗಿ ನಾವು ಕಂಡು ಹುಡುಕಿದ್ದು ಕೇರಳದ ಪಡ್ರೆ ಎಂಬ ಗ್ರಾಮದಲ್ಲಿ.
98ನೇ ಇಸ್ವಿಯಲ್ಲಿ. ಅದರ ನಂತರ ನಮಗೆ ಒಂದೆರಡು ವರ್ಷ ಅಲ್ಲಿ ಕೆಲಸ ಮಾಡಿದ ಮೇಲೆ ಗೊತ್ತಾಯಿತು, ಇದು ಉಡುಪಿ ಜಿಲ್ಲೆಯಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಇದನ್ನು ಮಾಡಿದೆ ಅಂಥೇಳಿ. ಅಷ್ಟರೊಳಗೆ RTI applications ಹಾಕಿ ನಿಮ್ಮ ವಿಚಾರವನ್ನೆಲ್ಲ ಇಲಾಖೆಗಳಿಂದ ಪಡೆಯುವ ಒಂದು ಅಸ್ತ್ರ ಸಿಕ್ಕಿತು. ಅದು ನೋಡುವಾಗ ನಮಗೆ ಗೊತ್ತಾಯಿತು, ಸಾಧಾರಣ 350ಕ್ಕಿಂತಲೂ ಹೆಚ್ಚಿನ ಹಳ್ಳಿಗಳಲ್ಲಿ ಈ 3 ಜಿಲ್ಲೆಗಳಲ್ಲಿ ಅದನ್ನು ಸಿಂಪಡಣೆ ಮಾಡಿದ್ದಾರೆ. ಆವಾಗ ನಾವು ಮನೆ ಮನೆಗೆ ಹೋಗಿ ನೋಡಿದಾಗ ಮೊದಲ ಬಾರಿಗೆ ಸಾಧಾರಣ 1997-8ರಲ್ಲಿ ಒಟ್ಟು 10-15 ಜನ ಅಂಗವಿಕಲರಿದ್ದದ್ದು 2607ಕ್ಕೆ ಬಂದಾಗ ಸಾಧಾರಣ 6,000 ಮಂದಿ ನರಳಿ ಆಗಿತ್ತು. ಈಗ ಅದರದ್ದು ಸಂಖ್ಯೆ ಸಾಧಾರಣ 8,600ಕ್ಕಿಂತಲೂ ಹೆಚ್ಚು ಮಂದಿ ಎಂಡೋಸಲ್ಫಾನ್ ಪೀಡಿತರೆಂದು ಗುರುತಿಸಲ್ಪಟ್ಟಿದ್ದಾರೆ. ದೊಡ್ಡ ಸಮಸ್ಯೆ ಏನಂತೇಳಿದರೆ, ಪ್ರತಿ ತಿಂಗಳು 30-40 ಜನ ಸಾಯ್ತಾರೆ, ಅಷ್ಟೇ ಜನ ಹುಟ್ಟುಕೊಳ್ತಾ ಇದ್ದಾರೆ. ಅದು ಜೆನೆಟಿಕಲಿ ಎಫೆಕ್ಟೆಡ್ ಅಂತೇಳಿದರೆ ವಂಶವಾಹಿಯಿಂದ ಬರ್ತದೆ ಅಂತೇಳಿ ಈಗಾಗಲೇ ICMR, Indian Council of Medical Research ಅವರು ಕೊಟ್ಟ ದೇಣಿಗೆಯಿಂದ ಮಣಿಪಾಲದ ಮಾಹಿಯವರು ಅದನ್ನು ರುಜುವಾತು ಮಾಡಿದ್ದಾರೆ. ಇದು ಸಾಧಾರಣ 75ರಿಂದ 80% ಅಂಗವಿಕಲತೆಯ ಒಂದು ಪ್ರಕರಣ. ವಿದ್ಯಾ ಸಣ್ಣದಿರುವಾಗ ಏನು ಗೊತ್ತಾಗಲಿಲ್ಲ ಅವರಿಗೆ, 1-1.5 ವರ್ಷದ ತನಕ ಏನೂ ಗೊತ್ತಾಗಲಿಲ್ಲ. ಸಾಮಾನ್ಯ ಜನರಿಗೆ ಗೊತ್ತಾಗುವುದೇ ಅದರ ನಂತರ. ಅವರು ನಡಿಲಿಕ್ಕೆ ಇಂಥ ಇಷ್ಟೇ ಪ್ರಾಯದಲ್ಲಿ ನಡೀತಾರೆ, ಇಷ್ಟೇ ಪ್ರಾಯದಲ್ಲಿ ಮಾತಾಡ್ತಾರೆ, ಮತ್ತು ನಾಲ್ಕು ಕಾಲಿನಲ್ಲಿ ಹೋಗ್ತಾರೆ. ಇದು ಯಾವುದು ಇಲ್ಲದಿದ್ದಾಗ ಮಾತ್ರ ಅದಕ್ಕೆ ಗೊತ್ತಾಗ್ತದೆ. ಆವಾಗ ಅವರು ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಅಲ್ಲಿಗೆ ಇಲ್ಲಿಗೆ ಹೋಗಿಕೊಂಡು ಡಾಕ್ಟರ್ ಹತ್ರ ವಿಚಾರಿಸ್ತಾರೆ. ಅದಾಗಲೇ ತುಂಬ ತಡ ಆಗಿರ್ತದೆ.
ಅವು ಪನ್ಪೇರು ಬೀಜದ ಮರ ತಿನ್ಗೆತೆ, ಬೀಜದ ಮರಕ್ಕೆ ಮತ್ತೆ ಮರ್ದು ಬಿಡು ಅಂತೇರ್ಗತೆ. ಆ ಟೈಮ್ ಅಂಚ ಆತಿನ ಪನ್ಪೇರು ಮಾತಾರ ಡಾಕ್ಟರ್ ಅಂಚೆನೆ ಪಂಡೇರು ಒಂದು ಅಂಗವಕ ಪುಟ್ನ ಬಾಲ ಅಂಗವಕ ಇತ್ತಿಜಿ ಇತ್ತೇನೆ ಅಂಗ ಇಂಚ ಆಯರ ಕಾರಣ ಅಂಚ ಅದು ಪನ್ಪೇರು ಡಾಕ್ಟರ್ ನಕ್ಲ ಪಂತೇರಾನಿ. ಸುರುಟು ಪುಟ್ನ ಸರಿ ತಿನ್ನದೆ ಬಾಲೆ ಸರಿ ಇತ್ತಿನ ಪೆದ್ದನ ಕರೆಕ್ಟ್ ಪೆದ್ದದೆ ಬಾಲೆ ಒಂಜಿ ವರ್ಷ ಅಲ್ಲ 2 ತಿಂಗಳು ಬಿಟ್ಟ ಕರೆಕ್ಟ್ ಇತ್ತಿನ ಬಾಲೆ ಕೊರ್ನ ಕೈಟ್ ಐತ ಕೈಟೆ ಅವು ತಿನ್ನೊಂದು ಇತ್ತ ಐತ ಕೈಟ್ಲ ಅವು ತಿನ್ಪುನ ಜ್ಞಾನ ಜೈಕ್ ದಾಲಜ್ಜಿ. ಅಪ್ಪ ಬೀಜದ ತೋಟ ಇತ್ತು ಮೂಲು ಚಿಲ್ಮಿಡಿ ಪೂರ ಮರತಿನ ಐಕ ಎಣ್ಣೆ ಪೂರ ಬಿಡ್ತೀರ ಅಜ್ಜ ಪನೊಂತೇರು ಮಾತ.
ನಾನು ಹುಟ್ಟಿದ್ದು 20, ಅದು ದೊಡ್ಡ ಗುಡ್ಡ. ಆ ಗುಡ್ಡದಲ್ಲಿ ಗೇರು ಬೀಜ ಹಾಕಿದ್ದಾರೆ. ಅದಕ್ಕೆ ಎಂಥ ಮದ್ದು ಬಿತ್ತಿದ್ದಾರೆ ನಮಗೆ ಗೊತ್ತಿಲ್ಲ. ಆರಂಭದಲ್ಲಿ ಗೊತ್ತಾಗಲಿಲ್ಲ. ಅಂದರೆ ಇವರು 1.5 ವರ್ಷ ನಂತರ ನಡೆಯುವ ಇದರಲ್ಲಿ ನಮಗೆ ಗೊತ್ತಾಗಿದ್ದು.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರುವತ್ತೂರಿಗೆ 4 ಗ್ರಾಮಗಳಾದ ಇರುವತ್ತೂರು, ಸಾಣೂರು, ಮಿಯಾರು ಮತ್ತು ರೆಂಜಾಳ, ಇಲ್ಲಿ ಒಟ್ಟು 7 ಉಪಕೇಂದ್ರಗಳಿವೆ. ಈ 4 ಗ್ರಾಮಗಳಲ್ಲಿ ಎಂಡೋಸಲ್ಫಾನ್ ಸಿಂಪಡಣೆ ಆದಾಗ ಇರುವತ್ತೂರು, ಸಾಣೂರು ಮತ್ತು ಮಿಯಾರು ಗ್ರಾಮಗಳಲ್ಲಿ ಸಿಂಪಡಣೆಯಾಗಿತ್ತು. ಆದ್ದರಿಂದ ಈ 4 ಗ್ರಾಮಗಳಲ್ಲಿ ಸುಮಾರು 50 ಜನ ಎಂಡೋಸಲ್ಫಾನ್ ಇದರಿಂದ ಬಾಧಿತರಾಗಿರುವ ಜನರು ಇದ್ದಾರೆ.
ಇಂಥವ್ರು ಏನಾದರೂ ಮುಂದೆ ಬರಬೇಕಂದ್ರೆ ಅವರ ಕಾನ್ಫಿಡೆನ್ಸ್ ಲೆವೆಲ್ ಈಗ ತುಂಬ ಕಡಿಮೆ ಇದೆ. ಆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗೋದು ಬಹಳ ಅವಶ್ಯ ಇದೆ. ಇಲ್ಲದಿದ್ದರೆ ಅವರು ಕೆಲವೇ ವರ್ಷಗಳಲ್ಲಿ ಎಲ್ಲವನ್ನು ಕಳ್ಕೊಳ್ತಾರೆ. ಅದನ್ನು ಬಿಡಬಾರ್ದು ಎಂಬ ಉದ್ದೇಶದಿಂದ ಶ್ರೀಮತಿ ತನುಲಾ ತರುಣ್ ಅವರು ಕಾರ್ಕಳ ತಾಲೂಕಿನ ಬೈಲೂರಿನ ಹತ್ತಿರ ಒಂದು ಕಣಜಾರ ಎಂಬ ಸುಪುಟ್ಟ ಹಳ್ಳಿ ಇದೆ. ಈಗಾಗಲೇ ಹೊಸ ಬೆಳಕು ಎಂಬ ಆಶ್ರಮವನ್ನು ಕಟ್ಟಿದ್ದಾರೆ. ಈ ಆಶ್ರಮದಲ್ಲಿ ಯಾರ್ಯಾರಿಗೆ ಮನೆಯಲ್ಲಿ ನಿಲ್ಲಲಿಕ್ಕೆ ಅನಾನುಕೂಲತೆ ಇದೆ, ಅಂಗವಿಕಲತೆ ಇದೆ, ಮತ್ತು ಬುದ್ಧಿಮಾಂದ್ಯ ಇದೆ, ಇಂಥವರನ್ನೆಲ್ಲವನ್ನು ಸೇರಿಸಿಕೊಂಡು ಅವರು ತಾಯಿಯ ಹಾಗೆ ನೋಡ್ತಾ ಇದ್ದಾರೆ. ಈಗ ಇನ್ನೊಂದು ಹೊಸ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಎಂಡೋಸಲ್ಫಾನ್ ಸಂತ್ರಸ್ತರನ್ನು, 90ಕ್ಕೂ ಹೆಚ್ಚಿನ ಅಂಗವಿಕಲತೆ ಉಳ್ಳವರನ್ನು ನೋಡಿಕೊಳ್ಬೇಕು ಎಂಬ ಮಹತ್ವಾಕಾಂಕ್ಷೆಯಿಂದ ಸೇವಾಶ್ರಮವನ್ನು ತೆರೀತಾ ಇದ್ದಾರೆ. ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಏನು ಅಂತ ಹೇಳಿದರೆ, ಇಂಥ ಕೆಲಸಗಳಿಗೆ ನಾವು ಸರ್ಕಾರವನ್ನು ಕಾಯುವ ಅವಶ್ಯಕತೆ ಇಲ್ಲ. ಸಾರ್ವಜನಿಕರೇ ಒಟ್ಟಾಗಿ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ಬೋದು, ಯಾವುದೇ ರೀತಿಯಲ್ಲಿ ಭಾಗವಹಿಸ್ಬೋದು. ಆದ್ದರಿಂದ ನಾವು ನಮ್ಮ ಕರ್ತವ್ಯವನ್ನು ಮಾಡಬೇಕಾಗಿದೆ. ಯಾಕಂದರೆ ಅವರವರ ಕರ್ತವ್ಯವನ್ನು ಮಾಡಿ ಆಗಿದೆ.